ಪ್ಯಾಲೇಸ್ ಗ್ರೌಂಡ್ನಲ್ಲಿ ಮದುವೆ ಮಾಡೋರ್ಗೆ ಮಹಾಮೋಸ ಆಗ್ತಿದ್ಯಾ? ಅದ್ದೂರಿ ಮದುವೆ ಅಂತ ಆಸೆಗೆ ಬಿದ್ರೆ ಮುಖ ಮೇಲೆ ಟೋಪಿ ಹಾಕೋ ಕೆಲಸ ಆಗ್ತಿದ್ಯಾ? ಇಂಥದ್ದೊಂದು ಗಂಭೀರ ಆರೋಪ ಗಾಯತ್ರಿ ವಿಹಾರ್ ವಿರುದ್ಧ ಕೇಳಿಬರ್ತಿದೆ. ಅಷ್ಟೇ ಅಲ್ಲದೆ ಸಿರಿವಂತರ ಸಂಭ್ರಮದಲ್ಲಿ ಡ್ರಗ್ಸ್ ಸಪ್ಲೈ ಕೂಡ ಆಗ್ತಿತ್ತಂತೆ.
ದುಡ್ಡಿದ್ದವರ ಸಮಾರಂಭದಲ್ಲಿ ಡ್ರಗ್ಸ್ ಕಾರುಬಾರು, ಮದುವೆ ಮಾಡೋರಿಗೆ ಗಾಯತ್ರಿ ವಿಹಾರ್‌ನಿಂದ ವಂಚನೆ. ಪ್ಯಾಲೇಸ್ ಗ್ರೌಂಡ್ ದೊಡ್ಡ ದೊಡ್ಡ ಸಭೆ ಸಮಾರಂಭಗಳಿಗೆ ಹೆಸರುವಾಸಿಯಾದ ಸ್ಥಳ. ಅರಮನೆ ಮೈದಾನದಲ್ಲಿ ಒಂದು ಕಾರ್ಯಕ್ರಮ ಆಗ್ಬೇಕಂದ್ರೂ ಕನಿಷ್ಠ 1 ಕೋಟಿ ಬೇಕೇ ಬೇಕು. ಎಷ್ಟು ಕಾಸ್ಟ್ಲಿ ಆಗಿರೋ ಪ್ಯಾಲೇಸ್ ಗ್ರೌಂಡ್ನಲ್ಲಿ Jayamahal, Nalpad pavilion, Shesh Mahal, Kings Court, White Petal ಸೇರಿ 10ಕ್ಕೂ ಹೆಚ್ಚು ಸ್ಥಳಗಳಲ್ಲಿ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ನಡೆಯುತ್ತಿವೆ. ಇದರಲ್ಲಿ ಗಾಯತ್ರಿ ವಿಹಾರ್ ಈ ಎಲ್ಲ ವೆನ್ಯೂಗಿಂತ ಭಿನ್ನವಾಗಿದೆ. ಯಾಕಂದ್ರೆ ಗಾಯತ್ರಿ ವಿಹಾರ್ 4ನೇ ಗೇಟ್ನಲ್ಲಿ ಯಾವುದೇ ಕಾರ್ಯಕ್ರಮ ನಡೆದ್ರೂ ಕಾರ್ಯಕ್ರಮ ಆಯೋಜಕರಿಗೆ ಇಲ್ಲಿಯವರೆಗೂ ವಂಚನೆ ಮಾಡಲಾಗಿದೆ ಅಂತೆ. ಕಡಿಮೆ ಜನ ಬಂದಿದ್ರು ಹೆಚ್ಚು ಹೆಚ್ಚು ಪ್ಲೇಟ್ ಲೆಕ್ಕ ಕೊಟ್ಟು ಕೋಟಿ ಕೋಟಿ ವಂಚಿಸುತ್ತಿದ್ದಾರಂತೆ. ಹೀಗಂತ ಗಾಯತ್ರಿ ವಿಹಾರ್ನ 4ನೇ ಗೇಟ್ನ ಮಾಲೀಕ ಪಂಕಜ್ ಪೈ ವಿರುದ್ಧ ಆರೋಪ ಕೇಳಿ ಬರ್ತಿದೆ.
ಕೆಲಸ ಮಾಡಿ ಮನೆಗೆ ಹೋಗಿ ಮಲಗಿರುವಾಗ ಅಲ್ಲಿ ಪ್ಲೇಟು ಒಂದು 5,000 ಜನ, ಇದು 500 ಪ್ಲೇಟು, 5,000 ಪ್ಲೇಟು, 10,000 ಪ್ಲೇಟ್ ಜೋಡಿಸ್ತಾರಲ್ಲಣ್ಣ, ಅದರಲ್ಲಿ ನಮಗೆ ಹೇಳಿ ಮುನಿಯಮ್ಮ ಹಂಗಂತ ಆಫೀಸಿಗೆ ಕರೆಸ್ಕೊಂಡು, ನೋಡು ಒಂದು 200 ಪ್ಲೇಟು 300 ಪ್ಲೇಟ್ ಎಸ್ಕಪ್ ಮಾಡು, ನಿಮ್ಗೆ ಏನಾನ ದುಡ್ಡು ಕೊಡ್ತೀನಿ ಅಂತ ಹೇಳ್ತಾ ಇದ್ದಣ್ಣ. ಸರಿ, ಒಂದು 150 ಪ್ಲೇಟ್ 200 ಪ್ಲೇಟು ನಾವು ಎಸ್ಕಪ್ ಮಾಡಿದ್ರೆ ಪಾರ್ಟಿ ಅವ್ರಿಗೆ ಗೊತ್ತಾದರೆ ಮಾತ್ರ ಅವರು ನಮ್ಮನ್ನು ಹೊಡಿತಾರೆ, ಇಲ್ದಿದ್ರೆ ನಾವು ಇದು ಇದು ಪ್ಲೇಟ್ ಕಳ್ತನ ಮಾಡ್ತಾ ಇದ್ವಣ್ಣ. ನಮ್ಮಿಂದ ಇದು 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 ಕಳ್ತನ ಮಾಡಿಸ್ತಾ ಇದ್ದ ಸೇಟು.
ಕೊನೆಗೆ ಆ ಪ್ಲೇಟಲ್ಲಿ ಏನ್ ಮಾಡ್ತಿದ್ರು?
ಆ ಪ್ಲೇಟು ತಿರ್ಗಾ ಲೆಕ್ಕ ಕೊಡ್ತಾಯಿದ್ರು. ಸಾಲ್ಟೇಜ್ ಬಂದರೆ ಆ ಪ್ಲೇಟು ನೋಡಿ ಸರ್ ನಿಮ್ದೆಲ್ಲ ಆಗಾಗಿದೆ, ಇನ್ನೂ ಒಂದು 300-400 ಜನ ಇದು ಹಂಗೆ ಇದೆ, ಇನ್ನೊಂದು 300-400 ಪ್ಲೇಟ್ ಕೊಡ್ತೀವಿ ಸರ್, ಅದ್ರಿಗೆ ಬಿಲ್ ಹಾಕಿ ಅಂತ ಅವ್ರ ಹತ್ರ ಇದು ಇದು ದುಡ್ಡು ಇಸ್ಕೊತಾ ಇದ್ದ. ನಮಗೆ ಒಂದು 10,000 15,000 ಕೊಡ್ತಾ ಇದ್ದ ಆ ಪ್ಲೇಟ್ ಕಳ್ತನ ಮಾಡೋಕ್ಕೆ. ಜೋಡಿಸಿರೋ ಪ್ಲೇಟು ಕಳ್ತನ ಮಾಡೋದು.
ಹೇಳ್ತಾ ಇದ್ದಿದ್ದು ಯಾರು?
ಅದು ಪಂಕಜ್ ಬಾಯಿ, ನಾಗರಾಜು.
ನಾಗರಾಜ್ ಯಾರು?
ಅವ್ರ ಮ್ಯಾನೇಜರ್ ಅಣ್ಣದು.
ಮ್ಯಾನೇಜರ್.
ಹ್ಞೂ.
ಹೀಗೆ ಆರೋಪ ಮಾಡಿರೋ ಇವರ ಹೆಸರು ಮುನಿಯಮ್ಮ. ಕಳೆದ 15 ವರ್ಷಗಳಿಂದ ಇದೇ ಗಾಯತ್ರಿ ವಿಹಾರ್ನಲ್ಲಿ ಸ್ವಚ್ಛತಾ ಕಾರ್ಯದ ಉಸ್ತುವಾರಿ ನೋಡಿಕೊಂಡು ಬಂದಿದ್ರು. ಸುಮಾರು 60 ಜನರನ್ನ ಇಟ್ಕೊಂಡು ಕೆಲಸ ಮಾಡ್ತಿದ್ದ ಇವರಿಗೆ ತಾವು ಕಷ್ಟಪಟ್ಟು ದುಡಿದ ಹಣವನ್ನ ನೀಡದೆ ಪಂಕಜ್ ಕೊಡ್ತಿರ್ಲಿಲ್ವಂತೆ. ಕೇಳೋಕೆ ಹೋದ್ರೆ ಪೊಲೀಸ್ ಮೂಲಕ ಬೆದರಿಕೆ ಹಾಕಿಸೋ ಕೆಲಸ ಮಾಡ್ತಿದ್ರಂತೆ. ಸುಳ್ಳು ಪ್ಲೇಟ್ ಲೆಕ್ಕ ಕೊಡೋದು, ಅದರಲ್ಲೂ ತಿಂಗಳಲ್ಲಿ ನಡೆಯೋ 4-5 ಸಭೆಗಳಲ್ಲಿ ಒಂದೆರಡು ಸಮಾರಂಭಗಳಲ್ಲಿ ಡ್ರಗ್ಸ್ ಕೂಡ ಪೂರೈಕೆಯಾಗ್ತಿತ್ತಂತೆ. ಹೀಗಂತ ಪೊಲೀಸ್ ಆಯುಕ್ತರಿಗೆ ಕೊಟ್ಟಿರೋ ದೂರಿನಲ್ಲಿ ಉಲ್ಲೇಖವಾಗಿದೆ.
ಪ್ಯಾಲೇಸಲ್ಲಿ ಕೊಡಬೇಕು, ಗಾಯತ್ರಿ ವಿಹಾರದಲ್ಲಿ ಕೊಡಬೇಕು ಅಂತ ಹೇಳಿದ್ರು. ಅವಾಗ ಸೇಟ್ ಹತ್ರ ಹೋಗಿ ನಾನು ಕೇಳಿದಾಗ, ಇಲ್ಲ ಮೇಡಮ್, ನಾವು ಯಾವುದು ಕೊಡೋಂಗೆ, ಫಸ್ಟ್ ಅವ್ರು ಅದೇನೇ ಹೇಳಿದ್ರು, ಯಾವುದು ಕೊಡೋಂಗಿಲ್ಲ ನಾನು ಅವರಿಗೆ, ಆ ಮುನಿಯಮ್ಮ ಸುಳ್ಳು ಹೇಳ್ತಾರೆ ಅಂತ ಹೇಳಿದ್ರು. ಸರಿ ಆಯ್ತು ಅಂದ್ಬಿಟ್ಟು ಕೇಳಿದಾಗ ಇವ್ರು ಆಲ್ರೆಡಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ರು ಸದಾಶಿವನಗರಕ್ಕೆ. ಕೊಟ್ಟಿದ್ದಾಗ ನಾವು ಅಲ್ಲಿ ಹೋಗಿ ಕೇಳಿದ್ವಿ, ಏನು ಪ್ರಾಬ್ಲಮ್ ಅಂದಾಗ ಹಿಂಗ ಯಮ್ಮ ಬಂದು ಬೈತಾರೆ ಬಾಯಿ ಬಂದಾಗೆ. ಅದಾಗಿ ನಾವು ಅವ್ರು ಬಂದು ಹೋಗಿ ಕೇಳಿ ನ್ಯಾಯನ, ಗಲಾಟೆ ಮಾಡಬೇಡಿ ಅಂತ ನಮಗೆ ಪೊಲೀಸ್ನವರು ಆಫರ್ ಮಾಡಿದ್ರು. ಸರಿ ಅಂತ ನೆಕ್ಸ್ಟ್ ಟೈಮ್ ನಾನೇ ಹೋದೆ. ಹೋಗಿ ಒಂದು 3 ಜನ ನಮ್ಮ ಫ್ರೆಂಡ್ ಸರ್ಕಲ್ನ ಕರ್ಕೊಂಡು ಹೋಗಿ ಕೇಳಿದಾಗ ಅವ್ರೇನು ಹೇಳಿದ್ರು, ಇಲ್ಲ ಮೇಡಮ್ ನಾವು ಯಾವುದು ಅವ್ರ ಮುನಿಯಮ್ಮನ ಮಗಳು ಮದುವೆ ಮಾಡ್ಕೊಡ್ ಕೆಲಸ ಮಾಡಿದ ನಿಜಾನೇ, ಅವ್ರ ಮಗಳು ಮದುವೆ ಮಾಡ್ಕೊಡ್ತೀವಿ ಅಷ್ಟೇ ಅಂತ ಹೇಳಿದ್ವಿ. ಅಮೌಂಟ್ ಇವಾಗ ನಮ್ಗೆ ಕೊಟ್ಟರೆ ಕೊಡೋಕಿಲ್ಲ, ಒಂದು 3 ಲಕ್ಷ ನಿಮ್ಗೆ ಆಫರ್ ಮಾಡ್ತೀವಿ, ನೀವು ತಗೊಂಡು ಅವ್ರಿಗೆ ಸಪೋರ್ಟ್ ಮಾಡಬೇಡಿ ಅಂತ ನಮ್ಗೆ ಆಫರ್ ಮಾಡಿದ್ರು. ನಾವೇನ್ ಮಾಡಿದ್ವಿ, ನಮ್ಗೆ ಅಮೌಂಟ್ ಎಲ್ಲ ಬೇಡ, ಅವ್ರಿಗೆ ನಮ್ಗೆ ಕೊಡೋ ಅಮೌಂಟ್ ಅವ್ರಿಗೆ ಕೊಡಿ ಅಂತ ಹೇಳಿ ಬಂದ್ವಿ. ಬಂದಾದ್ಮೇಲೆ ಅವ್ರೇನ್ ಮಾಡಿದ್ರು, ತಿರ್ಗಿ ನಮ್ಗೆ ಕಾಲ್ ಮಾಡಿದ್ರು ಒಂದ್ 2 ಸತಿ.
ಸರ್, ನಮ್ಮ ಡಿಮ್ಯಾಂಡ್ ಏನು ಅಂತಂದ್ರೆ, ಈಗ ಇವ್ರೇನು ಒಂದ್ 60 ಜನ ಕೂಲಿ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ರು, ಅವ್ರಿಗೆ ಬರ್ಬೇಕಾಗಿರುವಂತ ಸ್ಯಾಲ್ರಿಗಳು ತುಂಬಾನೇ ಒಂದು ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಓನರ್ ಹತ್ರ ಸಿಗಾಕೊಂಡಿದೆ ಸರ್. ಇವ್ರಿಗೆ ಹತ್ರ ಯಾವುದೇ ರೀತಿ ದಾಖಲೆಗಳಿಲ್ಲ ಅನ್ನೋ ಕಾರಣಕ್ಕೆ ಅವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ, ಎಲ್ಲ ಒಂದು ಇವ್ರ ಪರವಾಗಿ ಯಾರೇ ಹೋದ್ರುವೆ ಅವ್ರಿಗೆಲ್ರಿಗೂ ಒಂದು ಆಫರ್ ಮಾಡಿ ಆಫರ್ ಮಾಡಿ ಕಳಿಸ್ತಾ ಹೋಗ್ತಿದ್ದಾರೆ. ಕೂಲಿ ಕಾರ್ಮಿಕರು ಕೆಲ್ಸದಲ್ಲಿದ್ದಾರೆ ಅಂತಂದ್ರೆ ಎಲ್ಲದಕ್ಕೂ ಸಾಕ್ಷಿಗಳೇ ಬೇಕು ಅನ್ನೋದು ಯಾವ್ದೂ ಇಲ್ಲ. ಯಾಕೆ ಅವರು ಅನಕ್ಷರಸ್ಥರಾಗಿರ್ತಾರೆ, ಆಯ್ತಾ? ಎಲ್ಲವನ್ನು ಒಂದ್ ತಿಳುವಳಿಕೆ ಇಲ್ಲ ಅನ್ನೋ ಕಾರಣಕ್ಕೆ ಅವ್ರನ್ನ ಎಲ್ಲಾನು ಯಾಮರಸ್ತಾನೆ ಬಂದಿದ್ದಾರೆ. ಅವ್ರಿಗೆ
ನಾವು ಯಾವ್ದು ಓದಿದ್ದೀವಮ್ಮ?
ಅಕ್ಷರಸ್ಥರು ಅವರು ಅನಕ್ಷರಸ್ಥರು, ವಿದ್ಯಾವಂತರಿಲ್ಲ ಅನ್ನೋ ಕಾರಣಕ್ಕೆ ಪ್ರತಿ ಸಲನೂ ಯಾಮರಿಸ್ತಾರೆ. ಮತ್ ಇನ್ನೊಂದೇನಂದ್ರೆ, ಇವ್ರ ಲೆಕ್ಕಾಚಾರ ನೋಡ್ಕೊಳ್ತಿದ್ದಂತ ವ್ಯಕ್ತಿ ಬಂದು ಈ ಕೋವಿಡ್ ಟೈಮಲ್ಲೇ ಅವರು ತೀರ್ಕೊಂಡಿದ್ದಾರೆ.
ಇನ್ನು ದೂರು ಕೊಟ್ಟಿರೋ ಮುನಿಯಮ್ಮನಿಗೆ ಬಾಕಿ ಬರಬೇಕಿದ್ದ 72 ಲಕ್ಷ ಹಣ ಕೊಡದೆ ಸತಾಯಿಸುತ್ತಿದ್ದಾರಂತೆ ಗಾಯತ್ರಿ ವಿಹಾರ್ನ ಮಾಲೀಕ ಪಂಕಜ್ ಪೈ. ಈ ಬಗ್ಗೆ ಅವರನ್ನ ಕೇಳಿದ್ರೆ ಯಾವುದೇ ದುಡ್ಡು ಕೊಡೋದಿಲ್ಲ ಅಂತ ಜಾರಿಕೊಳ್ತಿದ್ದಾರೆ ಪಂಕಜ್ ಪೈ.
ಬಗ್ಗೆ ನಾನೇನು ಮಾತಾಡೋದು, ಒಬ್ರು ಲೇಡೀಸ್ ಇದೆ, ಕೊರೋನಾ ಮುಂಚೆ ಕೆಲಸ ಮಾಡ್ತಾರೆ, 6-6 ತಿಂಗಳಿಗೆ ಒಂದು ಲೋನ್ ತಗೊಂಡು ಬರ್ತೀವಿ. ನಮ್ಗೆ ಯಜಮಾನ್ ದುಡ್ಡು ಕೊಡೋದಿಲ್ಲ, ರಿಕವರಿ ಒಂದ್ಸತಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನಾನೇನು ಮಾತಾಡೋದಿಲ್ಲ.
ಸದ್ಯ ಇದೀಗ ಗಾಯತ್ರಿ ವಿಹಾರ್ನ 4ನೇ ಗೇಟ್ ಮಾಲೀಕ ಪಂಕಜ್ ಪೈ ದೂರು ದಾಖಲಾಗಿದೆ. ದೂರು ಕೊಟ್ಟ 10 ದಿನಗಳು ಕಳೆದ್ರೂ ಯಾವುದೇ ಕ್ರಮವಾಗಿಲ್ಲ. ಇದು ಹಲವು ಅನುಮಾನಗಳಿಗೆ ದಾರಿ ಮಾಡಿಕೊಡ್ತಿದ್ದು, ಪೊಲೀಸರು ಈ ಬಗ್ಗೆ ತನಿಖೆ ಮಾಡಿ ಅಕ್ರಮ ಬಯಲಿಗೆ ಎಳೆಯಬೇಕಿದೆ. Ullas S Kiruvase, guarantee news, Bengaluru.